ಶುಕ್ರವಾರ ಮುಂಜಾನೆ ವೇಳೆ ಆಕಸ್ಮಿಕ ಬೆಂಕಿ ಅವಘಡದಿಂದ ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿರಂಗನ ಬೆಟ್ಟದ 7 ಅಂಗಡಿಗಳು ಭಸ್ಮವಾಗಿರುವ ಘಟನೆ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿರುವ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಶುಕ್ರವಾರ ಮುಂಜಾನೆ 3:30ರಲ್ಲಿ ಅಗ್ನಿ ಅವಘಡ ಸಂಭವಿಸಿದ್ದು 7 ಅಂಗಡಿಗಳು ಸಂಪೂರ್ಣವಾಗಿ ಭಸ್ಮವಾಗಿದೆ. ಬಿಳಿಗಿರಿ ರಂಗನ ಬೆಟ್ಟದ ಸರ್ಕಲ್ನಲ್ಲಿ ಆಕಸ್ಮಿಕವಾಗಿ ಕಾಣಿಸಿಕೊಂಡ ಬೆಂಕಿಯನ್ನ ಅಂಗಡಿಯಲ್ಲಿ ಅನಿಲ ಸಿಲಿಂಡರ್ ಇದ್ದರಿಂದ ನಂದಿಸಲು ಸಾಧ್ಯವಾಗ್ತಾ ಇರಲಿಲ್ಲ. ಅದು ಅಲ್ಲದೆ ರಾತ್ರಿ ವೇಳೆ ವಾಹನಗಳ ಸಂಚಾರವು ನಿರ್ಬಂಧಿಸಿದ್ದರಿಂದ ವಾಹನಗಳಲ್ಲಿ ನೀರು ತರಲು ಸಾಧ್ಯವಾಗದೇ ಇದ್ದುದರಿಂದ ಅಂಗಡಿಗಳು ಭಸ್ಮವಾಗಲು ಕಾರಣವಾಯಿತು. ಶುಕ್ರವಾರ ಮುಂಜಾನೆ ಕಾಣಿಸಿಕೊಂಡ ಬೆಂಕಿಯ ಕೆನ್ನಾಲಿಗೆಯಲ್ಲಿ ಅಂಗಡಿಗಳು ಭಸ್ಮವಾಗಿದ್ದು ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ ಎಂದು ಹೇಳಲಾಗಿದೆ. ಬೆಂಕಿ ಅವಘಡದಲ್ಲಿ ಅಂಗಡಿಗಳಲ್ಲಿ ಇಟ್ಟಿದ್ದ ವಸ್ತುಗಳು ನಾಶವಾಗಿದೆ ವಿನಃ ಯಾವುದೇ ಪ್ರಾಣಹಾನಿ ಆಗಿಲ್ಲ.
ಹಲೋ.
ಈ ಅಂಗಡಿಯಲ್ಲಿ ಒಂದು ಸಿಲಿಂಡರ್ ಐತೆ.
ಸರ್, ಬೇಗ ಬನ್ನಿ ಇಲ್ಲಿ. ಪೂರ್ತಿ ಅವ್ನ ಸ್ವಾಮಿನ ಎಬ್ಬಿಸ್ಕೊ ಬನ್ನಿ ಬೇಗ.
ಬೇಗ ಬಂದ್ರೆ ಅವ್ರ ಅಂಗಡಿ
ಪೂರ್ತಿ ಅಂಗಡಿಗಳೆಲ್ಲ ಬೆಂಕಿ ಹಚ್ಕೊಂಡ್ಬಿಟ್ಟವೆ. ಅಷ್ಟೊತ್ತಿಂದ ಫೋನ್ ಮಾಡ್ತಾ ಇದ್ರು.
ಬಾರುದ್ರ ಮಾಡ್ಕೊಂಡು ಇನ್ನು ಹೆಂಗಾದ್ರೂ ಒಬ್ಬರು ಇಬ್ಬರು ಕರ್ಕೊಂಡು ಅವ್ರು ಬಂದು.
ಇನ್ನೇನು ಮಾಡ್ತಾನೆ? ಈ ಥರ ಆಗೋಯ್ತು, ಫುಲ್ ಎಲ್ಲ ಬರ್ನ್ ಆಗೋಯ್ತು. ಯಾವ ಥರ ಸಿಲಿಂಡ್ರು ನಮ್ಮದೊಂದಿತ್ತಣ ಅಂಗಡಿ, ನಾಗೇಂದ್ರದೊಂದಿತ್ತು, ನನ್ನ ತಮ್ಮಂದೊಂದಿತ್ತು, ಹಾಂ, ಯಾವಂದು ಇತ್ತಣ ಅಲ್ಲ ಒಂದು.
ಏನಪ್ಪಾಜಿ, ರಾತ್ರಿ ಅಂತಲ್ಲ, ರಾತ್ರಿ ಆಗಿರೋದು ಕೃಷ್ಣಪ್ಪ ರಾತ್ರಿ.
ಇಲ್ಲಿ ಓಪನ್ ಆಗಲ್ಲ ಇವು.
ಏಯ್ ಎದ್ದೇಳಪ್ಪ ನೋಡು, ಮತ್ತೆ ಇದು ಬುದ್ಧಿ ಸರಿ ಬರಲ್ಲ, ಇದು ನಾವು ಒಪ್ಪಲ್ಲ. ಇಲ್ಲ ಸೂಪರ್ ಫಸ್ಟೇ ಇರೋದು ಬಿಡ್ಬಿಟ್ಟು ಈಗ ಯಾವ ಬುದ್ಧಿಲ್ಲ ನಿಂದು.
ಸಿಲಿಂಡರ್ಗಳಿಲ್ಲ ಅಂದಿದ್ರೆ ಏನಾದ್ರು ಮಾಡ್ಬೋದು.
ಈಗ ಸಿಲಿಂಡರ್ ಡಮ್ ಅಂದಿತ್ತು.
ಹೌದು.